ಕೋಟೆ ಬ್ರಹ್ಮಾಂಡ ಜನಿಸಿರಕಂತ
ಯಾರಪ್ಪ ಅವರು?
ಯಾವ ನನ್ನಪ್ಪ ಜಗಕ್ಕೆ ಗುರುವಾಗಿರ್ಕಂತ ಜಗದ್ಗುರು ರೇವಣ ಸಿದ್ಧನ ಪಾದಕ್ಕೂ ಕೂಡ ಧನವತ್ತ ಪ್ರಣಾಮಗಳನ್ನು ಹಾಕುತ್ತಾ ಆ ರೇವಣ ಸಿದ್ಧನ ಶಿಷ್ಯಮಗನ ಅನಿಸಿಕೊಂಡಿರಕಂತ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ಗೋಡಾಗಿರಿಯ ಗುಡ್ಡದಲ್ಲಿ ಬಾರಾ ವರ್ಷ ಟಪವನ್ನು ಗೈದಿರಕಂತ
ಹಾಕುತ್ತಾ ಹಾ ಯಾರಪ್ಪ ಅವರು?
ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರ ಪಾದಕ್ಕೂ ಕೂಡ ಧನವತ್ತ ಪ್ರಣಾಮಗಳನ್ನ ಹಾಕಿ
ಹಾಕಿ
ಹಾಕಿ ತಮ್ಮ ನನ್ನಪ್ಪ ಲಿಂಗ ಬೀರಾಣ ದೇವರು ಎಂತಾವತ್ತ ಕೇಳಿದರ,
ಹಾ
ಹೌದ್
ಅಲ್ಲಗಾಣ ದೇವರ, ಸೋಮಘಾತಕ ದೇವರ, ಜೋಕುಮಣಿ ದೇವರ, ಗಾಂಜಿಕೊರ ದೇವರ, ಗಾರುಡಗಂಟ ದೇವರ, ಯುದ್ಧ ಕೊರ ದೇವರ, ಬುದ್ಧಿ ಕೊರ ದೇವರ, ಹರಿವು ಹಾವಿನ ಗಂಡ, ಉರಿವು ಕಿಚ್ಚಿನ ಗಂಡ,
ಹೌದು ಹೌದು. ಹುರಿಯ ಕಿಚ್ಚಿನ ಗಂಡ,
ಕೆಂಗರ ಗಣ್ಣ, ಗುಂಗರ ಗೋದಲ, ಹೊಣ್ಣ ಹೊಂಕಳ, ಬಂಗಾರ ಮೀಶಿ, ಬಂಗಾರ ಜಾಡಿ ನಮ್ಮ ಅಪ್ಪಗ ವೀರ ಸೂರಲಿಂಗ ಬೀರಾಣ ದೇವರ.
ಯಾ ಹೌದು ಹೌದು ಯಪ್ಪ.
ನಮ್ಮ ಅಪ್ಪಗ ಯಾಕ ವೀರ ಸೂರ ಅನ್ಬೇಕಾಗಿತ್ತು?
ಯಾಕ್ರಿ ಅಪ್ಪ?
ಅವ ಯಾರನ್ನ ಮರ್ಡರ್ ಮಾಡಿಲ್ಲ ಅಲ್ಲಿ.
ಹೌದು ಹೌದು.
ಜೋಗರದಾತ ದೈತನ ಹೊಡೆದ, ಶಂಕರದಾತ ದೈತನ ಹೊಡೆದ, ಗಜಲಿಂಬಿ ದೈತನ ಹೊಡೆದು, ಸೀಗಿ ಶಿಂಕಾಸು ಹೊಡೆದು, ಬಾಗಿ ಬಂಕಾಸು ಹೊಡೆದು, ಕ್ವಾಣೇಶ್ವರ ದೈತನ ಮರ್ದನ ಮಾಡಿದಂತವ ನನ್ನಪ್ಪ ಲಿಂಗ ಬೀರಾಣ ದೇವರ.
ಹೌದು. ಹೌದು ಹೌದ್ರಿ ಸರ.
ಕ್ವಾಣೇಶ್ವರ ದೈತನ ಮರ್ದನ ಮಾಡಬೇಕಾದ್ರೆ ಎಲ್ಲಿ ಹೋದ?
ಎಲ್ಲಿ ಹೋದರಿ?
ನನ್ನ ಹಾಲ ಮತದ ಸಮಾಜದಲ್ಲಿ ಮೂರು ಸಾಮಾನುಗಳು ತಯಾರಾಗಬೇಕಾಗಿದ್ದು.
ಹೌದ್.
ಯಾವಪ್ಪ ಅಂತ ಕೇಳಿದ್ರ,
ಯಾವ್ಯಾವ್ರಿ?
ಪಂಚಡಂಗಿ, ವಾಯುಗಂಗಳ, ರುಮ್ಮು ಚೂರಿ ಅನ್ನುವಂಥ ಮೂರು ಸಾಮಾನುಗಳು ತಯಾರಾಗಬೇಕಾಗಿತ್ತು ತಮ್ಮ.
ಯಾವ್ಯಾವ್ರಿಪ್ಪ?
ಅವಾಗ ಕಂಬಾರ ಕಾಳನ ವಿಸಾರ ಹಿಡ್ದ.
ಹೌದ್.
ಪಂಚಡಂಗಿ, ವಾಯುಗಂಗಾ, ರುಮ್ಮು ಚೂರಿ ಮೂರು ಸಾಮಾನುಗಳು ತಯಾರು ಮಾಡ್ಲಕತ್ತ.
ಹೌದ್ ಹೌದು.
ಅಟ್ಟಾದ್ರೂ ಆಗ್ಲಿಲ್ಲ ಅವು ಮೂರು ಸಾಮಾನು ತಯಾರ.
ಏನಾಗಿತ್ರಿಯಪ್ಪ ಅಲ್ಲಿ?
ಎದಕ್ಕಾಗ್ಲಿಲ್ಲ ಅಂತ ಕೇಳಿದ್ರ, ದೈತರ ಅಂಶ ನಿರಾಶೆ ಆಗ್ಲಕತ್ತಿದ್ದು, ಅದಕ್ಕೆ ಮೂರು ಸಾಮಾನುಗಳು ತಯಾರಾಗ್ಲಿಲ್ಲ ತಯಾರಾಗ್ಲಿಲ್ಲ.
ಏನ್ರಿ ಅದು? ಅದಕ್ಕಾಗಿ ಹೌದ್.
ಅವಾಗ ಕಂಬಾರ ಕಾಳನ ವಿಚಾರ ಮಾಡ್ತಾನ, ಇವು ಹಾಲ ಮತದಲ್ಲಿ ಮೂರು ಸಾಮಾನುಗಳು ತಯಾರು ಮಾಡಲಿಲ್ಲ ಅಂದ್ರ ನಾಳೆ ನನ್ನ ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕ ಕುಂದ ಬರ್ತದ, ಹೆಂಡ್ರ ಮಕ್ಕಳಿಗೆ ಬಟ್ಟ ಬರ್ತದಂದ.
ಏನ್ರಿಯಪ್ಪ ಅದು? ಹಾ ಹೌದ್ ಹೌದಪ್ಪ ಹೌದು.
ವಿಚಾರ ಮಾಡಿ ಸತ್ತ ತನ್ನ ನಮ್ಮ ಸ್ವಾಮಾನಕ್ಕಾಗಿ ಅವತ್ತಿಗೆ ತಂದು ಕೊಡ್ಲಾಕತ್ತ.
ಹೌದ್.
ಅಟ್ಟಾದ್ರೂ ಆಗ್ಲಿಲ್ಲ, ಆಗ್ಲಾಕತ್ತೈತಿ. ಅವಾಗ ತಿರ್ಕಾಲದೇನಿ ದೇವರಿಗೆ ಬಪ್ಪನ ಇರ್ತಾನ, ಲುಂಕಿ ಪಟ್ಟಣದ ಕಲ್ಲದಮದಾಗ ಜಿಗಿತಾನ.
ಏನ್ ಮಾಡ್ತಾರಪ್ಪ? ಹೌದ್.
ಒಂದೇ ಒಂದು ಕಾವಿನಲ್ಲಿ ಹಾಲ ಮತದಲ್ಲಿ ಪಂಚಡಂಗಿ, ವಾಯುಗಂಗಳ, ರೂಮು ಸೂರ್ಯನಂತ ಒಂದೇ ಕಾಯಿ ತಯಾರಾಗ್ಯಾವತ್ತಮ್ಮ.
ಹೌದ್ ಹೌದು.
ಅದಕ್ಕ ಯಾವ ನನ್ನ ರೈಬಾಗ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಗಂಡು ಮೆಟ್ಟಿದ ನಾಡ ಸುಕ್ಷೇತ್ರ ಅಳಗವಾಡಿ ಗ್ರಾಮದಲ್ಲಿ ಒಂದು ವಿಠ್ಠರಾಯನ ಜಾತ್ರೆಯ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಆದ್ರೂ ಕೂಡ ತಮ್ಮ ಬಹಳ ಒಂದು ಅದ್ಭುತವಾಗಿ ಜಾತ್ರೆ ಮಾಡ್ಯಾರ.
ಹಾ ಹಾ ಏನ್ ಮಾಡ್ಯಾರಪ್ಪ? ಹಾ ಹೌದು ಹೌದು.
ಎಲ್ಲ ಒಂದು ಮೂರ್ತಿವನ್ನ ಕಟ್ಟಿ
ಹೌದ್. ಸನ್ಮಾನ ಮಾಡಿಸ್ರಿ ಗಂಡ ಮಗನ ಮಾತಾಡ್ಬೋದು ಹೋಗ.
ನಮ್ಮ ಕಾಕಾರಿ ಇಟ್ಟು ವರ್ಷ ಆತ್ ನಾನು ದುಡಿಯಾತನ ಕರಿ ನಿನ್ನಟ್ಟಿನ ಮಾತಾಡಕ್ ಬರುದಿಲ್ಲಪ್ಪ ನನಗೆ. ಸರ್ ನಿಂದ್ರ. ನಿಂತು ಮಾತಾಡಕ್ ಬರಲ್ಲ
ಪ್ರತಾಪದಲ್ಲಿ ಬಂದ ತಮ್ಮ.
ಹಾ
ಇದೇ ಗ್ರಾಮದಲ್ಲಿ ಸೊಮ್ಮನೆ ಜಾತ್ರೆ ಆಗಿಲ್ಲ ಇಲ್ಲಿ.
ಹೆಂಗಾಗ್ಯದಪ್ಪ?
ಬಹಳ ಒಂದು ಅದ್ಭುತವಾಗಿ ನಮ್ಮ ಪುಂಡ್ಲಿಕ್ಕಣ್ಣವ್ರಾಗ್ಲಿ ಮತ್ತ ವಿಠ್ಠಲನ ಹಳ್ಳೂರಿ ಆಗ್ಲಿ, ಬಹಳ ನಾನು ಹಿಂದಕ್ಕಿನ ಬಾಳ ವರ್ಷ ಬಂದಿಲ್ಲ ತಮ್ಮ ಇಲ್ಲಿ.
ಹಾ ಹೌದು. ಹೌದ್.
ಅದಕ್ಕ ನಮ್ಮ ಜಿಗಜಿನಿಗೆ ಲಕ್ಷ್ಮಣ ಆಗ್ಲಾಗ್ಲಿ ಹುಟ್ಟಿಗೆ ರಾಯಪ್ಪನ ಆಗ ಬಂದೀನಿ. ಈಗ ನೋಡಿದ ಎಂತ ಜಾಗಪ್ಪ ಅಂತ ಕೇಳಿದ್ರ ಹೂ ಮಾರೋ ಜಾಗದಾಗ ಹುಲ್ಲಿನ ಹೂ ಹುಲ್ಲು ಮಾರೋ ಜಾಗದಾಗ ಹೂವಿನಂತೆ ಆಗೈತಪ್ಪ ಇಲ್ಲಿ ಜಾಗ.
ಹಾ. ಹಾ
ಬಹಳ ಒಂದ ಪುಣ್ಯ ಕ್ಷೇತ್ರ, ಪವಾಡ ಕ್ಷೇತ್ರ ಆಗೈತಿ.
ಹೌದು.
ಅದಕ್ಕ ಭಂಡಾರ ಅಂದ್ರೆ ಏನು ಸಾಮಾನ್ಯ ಅಲ್ಲ.
ಅಲ್ಲ.
ಭಂಡಾರ ಯಾರು ನಂಬಿ ನಡ್ದಾರಿ ಅವ್ರು ಉದ್ಧಾರ ಮಾಡೈತಿ, ಯಾರು ಇದೇನು ಬಿಡು ಭಂಡಾರದ ಹಾಳು ಮಾಡೈತಿ. ಭಂಡಾರ ಅಂದ್ರೆ ಎಂತಾದತ್ ಕೇಳತ್ತಮ್ಮ.
ಅಳಗಲ್ಲ ಅದ. ಹೆಂಗಪ್ಪ?
ಇದೇ ರಾಯಬಾಗ ತಾಲೂಕ ಬೆಳಗಾವಿ ಜಿಲ್ಲೆ ಹಿಡಕಲ್ ಗ್ರಾಮದಲ್ಲಿ ಭಂಡಾರ ಸತ್ಯ ಹೇಳುವಂತ ಮಾತೈತಿ.
ಹಾ ಹೆಂಗಪ್ಪ ಅದು?
ಆ ನಮ್ಮ ಬಿ ಎಲ್ ಗಂಟಿ ಸರ್ಗಿ ಒಂದು ಮಗ ಎತ್ತು ತೀರಿ ಹೋಯ್ತು.
ಹೌದ್.
ತೀರಿ ಹೋಗಾಕತ್ತೆ ಅಂತಲೇ ಅವಾಗ ನಮ್ಮ ಕಲ್ಮೇಶಣ್ಣವರು ಮತ್ತು ನಮ್ಮ ಸಂಗಪ್ಪಣ್ಣವರು ಅರಟ್ಯಾಳ ಗ್ರಾಮದ ಮೌದು ಔದುತ್ತ ಮುತ್ಯಾನ ಗುಡ್ಡಕ್ಕ ಜಡಿ ತೆಗ ಕರ್ಕೊಂಡ್ ಹೋದ್ರ ತಮ್ಮ.
ಹೌದು.
ಆ ಗಂಡು ಮಗ ತೀರಿ ಹೋಗಂತ ಇದಕ್ಕೆ ಅರಟ್ಯಾಳ ಮುಮ್ಮೆಟ್ಟಿ ಗುಡ್ಡಕ್ಕ ಜಡಿ ತೆಗ್ಯಾಕ ಕರ್ಕೊಂಡ್ ಹೋದ್ರು.
ಹೌದ್.
ಕರ್ಕೊಂಡ್ ಹೋಗುವಂತ ಸಂದರ್ಭದಲ್ಲಿ ಜಡಿ ತೆಗೆದು ಎಲ್ಲಾ ಐದು ಮಂದಿ ಆಳ್ ಮಕ್ಕಳು ಉಣಿಸಿ ಎಲ್ಲ ಅವ್ರದ್ದು ಎಲ್ಲ ಮುಗಿಸ್ರು. ಮುಗಿಸುವಂತ ಸಂದರ್ಭದಲ್ಲಿ ಮುಗಿಸ್ರು ಮತ್ ನಮ್ಮ ಗಂಟಿ ಸರು ಮತ್ ಮೇಲಾಗಿ ಅವರು ಅರ್ ಅರಕೇರಿ ಗುಡ್ಡಕ್ಕೆ ಹೋಗಿದ್ರು.
ಹೌದು.
ಅರಕೇರಿ ಗುಡ್ಡಕ್ಕೆ ಹೋದ್ರು. ಅರಕೇರಿ ಗುಡ್ಡಕ್ಕೆ ಹೋಗಿ ಅವರು ಎಲ್ಲ ಮುಗಿಸ್ರು. ಮುತ್ಯನ ಕಾಲು ಬಿದ್ದು ಅವಾಗ ನಮ್ಮ ಗಂಟಿ ಸರ್ ಅವರು ಹೆಣ್ಮಗಳು ವೈನಿಗಳು ಅಳ್ಳಾಕತ್ರು.
ಹಾ ಹಾ ಹೌದು ಹೌದು.
ಅವಾಗ ಸರ್ ಹೇಳ್ತಾರ, ಅಲ್ಲ ಮುತ್ಯಾರು ಕೂತಾರ, ಮುತ್ಯಾರು ಜರ ನಮಸ್ಕಾರ ಮಾಡಿ ಬರ್ರು ಮಾತೇಳಿ ಹೆಣ್ಣು ಮಗಳು ಕರೆದ್ರು.
ಏನಪ್ಪ? ಹೌದ್.
ಅವಾಗ ಹೆಣ್ಣು ಮಗಳು ಕಣ್ಣಾಣ ನೀರು ತೆಗೆದು ಅಳ್ಳಾಕತ್ತಮ್ಮ.
ಹೌದು ಹೌದು.
ಅಳುವಂತ ಸಮಯದಲ್ಲಿ ವಿಚಾರ ಮಾಡಿ ಅಳ್ಳಾಕತ್ತು. ಅವಾಗ ಗಂಟೆ ಸರ್ ನಮಸ್ಕಾರ ಮಾಡ್ಲಾಕ ಎಲ್ಲಿ ಅವಧೂತ ಮುತ್ಯಾನ ಮಠಕ್ಕೆ ಬಂದ್ರು.
ಹೌದ್.
ಅವಧೂತ ಮುತ್ಯಾನ ಕಾಲು ಬಿದ್ದು ಭಂಡಾರ ಹಚ್ಕೊಂಡ್ರು. ಅವಾಗ ಅವಧೂತ ಮುತ್ಯಾರ ಕೇಳ್ತಾರ, ಆ ಹೆಣ್ಣು ಮಗಳು ಯಾರು ಎದಕ್ಕೆ ಅಳ್ಳಾಕತ್ತ ಅಂತ ಕೇಳ್ರು.
ಏನಪ್ಪ? ಹಾ
ಆ ಕೇಳುವಂತ ಸಮಯದಲ್ಲಿ ಅವ್ರು ನಮ್ಮವ್ರಿ ಮುತ್ಯಾವ್ರ ಹಿಂಗ ಒಂದು ಮಗ ತೀರ್ ಹೋಗೈತಿ ಅದಕ್ಕೆ ಅಳ್ಳಾಕತ್ತಿರೋದು. ಅವಾಗ ಅವಧೂತ ಮುತ್ಯಾರ ಕರ್ದ ಕರಿತಾರ ಹೆಣ್ಣು ಮಗಳನು.
ಹಾ
ಕರೆದಕ್ಕೆಂದ ಕಾರ್ಯಕ್ಕೆ ಭಂಡಾರ ಉಡಿ ಒಳಗೆ ನೀಡ್ತ ಭಂಡಾರ ಚೀಲದಾಗ ಕೈಯಾಗ ಕಾರ್ಯಕ್ಕೆ ಭಂಡಾರ ನೀಡ್ರು.
ಹೌದ್.
ಅವಾಗ ಅಪರ್ಷನಾದ ಹೆಣ್ಣು ಮಗಳ ಹೊಳೆ ಗಂಡು ಮಗಳ ಅದಾಳ.
ಹೌದು
ಇದು ಅದೇ ಮದ್ಗೊಂಡು ಮುತ್ಯ ಹೆಸರು ತಮ್ಮ.
ಹೌದು ಹೌದು.
ಅದಕ್ಕೆ ಭಂಡಾರದಾಗ ನಿತ್ತ ಯಾಕಪ್ಪ ಅಂತ ಕೇಳಿದ್ರ ಯಾವನೋ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಮಾಲಕರು ಬಂದಾರು.
ಸತ್ಯವಾದ ಸತ್ಯವಾದ ಮಾತಾ. ಹಾ,
ಒಂದೇ ಅಲ್ಲ ತಮ್ಮ, ರಾಜ್ಯವನ್ನಾಗ್ಲಿ ನಮ್ಮ ಮಾಳುವಣ್ಣಾಗ್ಲಿ ಅಜ್ಜಪ್ಪಣ್ಣಾಗ್ಲಿ ಹಾ ಹಾಲಪ್ಪಣ್ಣಾಗ್ಲಿ, ಯಾಕಂದ್ರ ವಿಜಯಣ್ಣಾಗ್ಲಿ, ಮೊದಲು ನಾವು ಮೇನ್ ಪಾಯಿಂಟ್ ಬೆಳಕಿಗೆ ಬರೋದು ಅವರಿಂದ, ಮೊದಲು ಬೆಳಕಿಗೆ ಬರೋದು ಅವರಿಂದ ತಮ್ಮ.
ಹಾಲಪ್ಪನಾಗಲಿ ಅವರಿಂದ. ಹೌದೌದು
ಮೊದಲು ಬೆಳಕಿಗೆ ಬರೋದು ಮೂವತ್ತ ರಾಜ್ಯ ಅಲ್ಲ, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ ಮೂವತ್ತ ರಾಜ್ಯದಲ್ಲಿ ಬೆಳಕಿಗೆ ಬರೋದು ಅವರಿಂದ.
ಹೌದ್.
ಅದಕ್ಕೆ ಅಜ್ಞಾನ ಕತ್ತಲೆ ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ಹಚ್ಚಿ ಒಂದು ಜ್ಞಾನದ ಮಾರ್ಗಕ್ಕೆ ಹಚ್ಚಿ ಹಚ್ಚಿರ್ಕಂತ ಯಾವ ನಮ್ಮ ಬಿ ಎಲ್ ಗಂಟೆ ಸರ್ ಕೂಡ ಕಲ್ಸಿರ್ಕಂತ ಗುರುಗಳದಾರ.
ಹೌದ್.
ಏನೋ ಅಂತ ಅವರು ಮಾತಾಡೋದಲ್ಲ ಕರೆಕ್ಟ್ ಆಗ್ಬೋದು, ಕರೆಕ್ಟ್ ನಾ ಮಾತಾಡೋದು ತಪ್ಪ
ಹೌದಾ?
ತಪ್ಪಬಹುದು.
ಹಾ,
ಅದಕ್ಕಿರ್ಲಿ, ಬಾಳ ಮಾತಾಡಿ ಬಾಳ ದೈವಕ್ಕೆ ಹೋಗೋದು ಬೇಡ.
ಬ್ಯಾಡಪ್ಪ. ಹಾ,
ಭಂಡಾರ ಅನ್ನುವಂಥದ್ದು ಬಾಳ ಶ್ರೇಷ್ಠ ಐತಿ. ಅಪರ್ಸೇನ ಆದ ಹೆಣ್ಣು ಮಗಳ ಅವು ಗಂಡು ಮಗ ಹುಟ್ಟಿ ಬಂದ ಅವು ಭಂಡಾರದಿಂದ.
ನನಗೆ ಶಾಂಬರ್ತಾಯಪ್ಪ ನೀ ಈಚೆ ಕಡೆ ನಿಂತು ಬಂಡಾ ಶ್ರೇಷ್ಠ ಅಂತಿಲ್ಲ. ಹಾ ಹಾ, ಅದು ಮಾತಾಡಂಗಿಲ್ಲ, ಅವ್ರ ಯಾಕೆ ಮಾತಾಡ್ತಾರ?
ಇರ್ಲಿ, ಇರ್ಲಿ, ಅಕ್ಕಗಳು ದೊಡ್ಡವ್ರದಾರ, ಇರ್ಲಿ ತಮ್ಮ.
ಹಾ, ಓ ನಿಮ್ ಕಡೆ ಅವ್ರ ಕಡೆ ಮಂದಿ ಭಾಳ ಐತೈತಿ, ನಿಮ್ದು ಮಾತಾಡ್ಯಾರ್ರಿ ಅವರು.
ಅದಕ್ಕೆ ನಮ್ಮ ಅಕ್ಕಗಳ ಕಂಬಳಿದಿಂದ ಎಲ್ಲಿ ಕೆಲಸ ಮಾಡಿದ, ಕಂಬಳಿ ಎಲ್ಲಿ ಹುಟ್ಟಿದವ್ರು ಅವ್ರು ಹೇಳ್ಯಾರ.
ಹಾ,
ಕಂಬಳಿ ಏನ ಹೆಂಗಾಗೈತೆ ನಮ್ಮ ಅಕ್ಕವ್ರು ಹೇಳ್ತಾರ.
ಶಬಾಷ್.
ಇರ್ಲಿ, ಯಾಕಂದ್ರ ಅವರು ಕೂಡ ಒಂದು ಡೊಳ್ಳಿನ ಸಂಘವನ್ನು ಕಟ್ಟಿ ಬಹುಶಃ ಮಾತನಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕುರಿ ಕಾಯ್ಕೋತ ತಂದೇನು ಕಾಯಕದ ಜ್ಞಾನ ಸರ್.
ಹೌದ್
ಜ್ಞಾನ ಬಹಳ ಮಹತ್ವದ. ಕೇಳಿ ಕೇಳಿ ಏನಾಗೈತೆ ಅಂದ್ರ ಅನುಭವ ಆಗ್ಯದ. ಬಹಳ ಒಳ್ಳೆಯ ಉತ್ತಮ ರೀತಿಯಿಂದ ನಾನು ಕೂಡ ಮಾತಾಡಬೇಕು ಅಂತ ತಿಳಿದ ಆ ವಿಷಯ ಛಲ ಐತಿ, ಛಲ ಐತಿ.
ಹೌದು, ಛಲ ಅದ ಒಳಗ. ಹೌದ್
ನೀ ಹೆಂಗ್ ಮಾತಾಡ್ಬೇಕತ್ತಿಲ್ಲ, ಹಂಗೆ ಮಾತಾಡ್ಬೇಕಂತ ಹೇಳಿ ಛಲ ಅದ.
ಹೌದ್ ಹೌದ್ರಿ.
ಆ ಛಲದಲ್ಲಿ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರೆ ಹುಡುಗ ಇವತ್ತ ಆ ಮಾಳಿಗರಾಯನ ಮಾರ್ಗ ಟೀಮ್ ಅನ್ನು ಕಟ್ಕೊಂಡು ಮುಂದೆ ಆಡೋರು ಬೇರೆದವ್ರು ಇದ್ರು. ಇವ್ ಹೇಳಿಕೆ ಮಾಡ್ಬೇಕಂತ ಹೇಳಿ ಪ್ರಾರಂಭ ಮಾಡ್ಯಾನಲ್ಲ. ಎಷ್ಟು ವಿಷಯ ನೋಡ್ರಿ, ಇವತ್ತು ನಾವು ಹತ್ತು ಹದಿನೈದು ಇಪ್ಪತ್ತು ವರ್ಷ ಆಯ್ತು ನಾವೆಲ್ಲ ಶಾಂತಕ್ಕಾಗ್ಲಿ ನಾವಾಗ್ಲಿ ಕಲ್ಮೇಶನ್ ಆಗ್ಲಿ ಹಾಡ್ಕೋತ್ ಮಾಡ್ಕೋತ ಬಂದೀವಿ. ಆದ್ರ ಒಬ್ಬ ಅಜ್ಞಾನಿ ಹುಡುಗ ಸುಜ್ಞಾನಿ ಹಂಗ ಮಾತಾಡ್ತಾನಲ್ಲ, ಇದು ಬಹಳ ಮಾತು ಸರ್.
ಹೌದಾ?
ಆ ಒಂದು ಸಂಘ ಅಂತ ಅದೈತಿ.
ಹೌದ್ ಹೌದ್.
ಅದಕ್ಕೆ ಭಕ್ತ ಕನಕದಾಸರು ಹೇಳ್ತಾರೆ, ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೆಲ್ಲೇಸು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ.
ಏನಪ್ಪ?
ಇವತ್ತ ಹುಲ್ಲು ಮಾರು ಹೂ ಮಾರು ಜಾಗದೊಳಗ ಹುಲ್ಲು ಎಂದು ಮಾರಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡು ಹೂ ಮಾಡವ್ರ ಸಂಘ ಮಾಡ್ಯಾನ ಇವತ್ತು ಸಿದ್ಧರ ಸಿದ್ಧ ಸಿದ್ಧಟ್ಟಿಗೆ ಒಳಗ ಇವತ್ತು ತಮ್ಮ ನಿಂದಿನ ಯೂಟ್ಯೂಬ್ದಾಗ ಬರ್ತೀನಿ ನಾಳೆ.
ಹೌದ್.
ಹಾ, ಹಾಲಪ್ಪಣ್ಣ ಅದಾರು, ಎಲ್ಲಾರ ಹೆಸರು ಹೇಳಿದ್ ನೋಡಿ ಸರ್, ಐದು ಮಂದಿ. ಇದು ಜ್ಞಾಪಕ ಶಕ್ತಿ ಸರ್.
ಹಾ
ಇದು ನಿಜವಾಗಿಯೂ ಕುರಿ ಕಾಯ್ಕೋತ ಹೆಂಗ ಸಿದ್ಧ ಮಾಳಿಗರಾಯ ಕುರಿ ಕಾಯ್ದ ಹಗಲಿ ಹೊತ್ತಿನಾಗ ರಾತ್ರಿ ಹೊತ್ತಿನಾಗ ದೇವರ ನಾಮನ ಮಾಡ್ತಿದ್ಲ. ಹಂಗ ಯಾವತ್ತು ಸದಾ ಹಗಲಿ ಹೊತ್ತಿನೊಳಗ ಅದ್ರ ಕಾಯಕ, ರಾತ್ರಿ ಹೊತ್ತಿನೊಳಗ ಶಿವಸ್ಥಾನ ನುಡಿಯನ್ನ ನುಡಿತಾ ಎಲ್ಲಿ ಕಲ್ಮೇಶಿ ಹಾಡಿರ್ತಾವಲ್ಲ ಅಲ್ಲಿ ಹೋಗಿ ಬೇತ ಮೂಲ್ಯ ಕೂತು ಕೇಳುದು ಸರ್.
ಹೌದ್.
ಇವನ್ ಇವೊಂದೊಂದು ಹಾಬಿ. ಎಲ್ಲಿ ಸಂಕನಾಳ ಗುರುನಿಂಗ್ ಹಾಡ್ತಾನೆ ಅಲ್ಲಿ ಹೋಗಿ ಕೇಳುದು, ಎಲ್ಲಿ ಶಾಂತಾಕ್ ಹಾಡ್ತಾಳ ಅಲ್ಲಿ ಹೋಗಿ ಕೇಳುದು. ಕಡಿಮೆ ಅಂದ್ರ ನನ್ನ ಕಿತ್ತನು ಹೆಚ್ಚಿಗೆ ಸಭೆಗಳನ್ನ ನಾವು ಭಾಗಿಯಾಗಿದ್ದಾನೆ ಸರ್ ಈ ಭಾಗದಾಗ ಸರ್, ಎಲ್ಲಿ ತಪ್ಸುದಿಲ್ಲ.
ಹೌದು ಹೌದಪ್ಪ ಹೌದು.
ಇಂಥ ಒಬ್ಬ ಒಳ್ಳೆ ಹುಡುಗ ಇಲ್ಲಿ ಬಂದು ನಾನು ಕೇಳಿದೆ, ಸರ್ ನಾನು ಮಾತಾಡ್ತೇನಂದ ತಮ್ಮ ಎರಡು ಸಂದರೆ ಮುಗಿಲಿ, ಇನ್ನ ಮಂದಿದ್ದಾಗ ಮಾತಾಡ್ರೆ ನಿನ್ನ ಮಾತಾಡಕೂಡುದಿಲ್ಲ ಅವ್ರ. ಅದಕ್ಕೆ ಸ್ವಲ್ಪ ತಿಳಿದವ್ರು ಅಷ್ಟೇ ಅದಾರ ಇಲ್ಲಿ. ಅಂದ್ರೆ ಅವನ ವಿದ್ಯೆ ಏನೈತೆ ಅನ್ನೋದು ನಾಲ್ಕು ಮಂದಿಗೆ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಅವನು ಇವತ್ತು ಏನ್ ಮಾಡಿ ಅಂದ್ರೆ ಮಾತಾಡ್ಲಕ್ ಹಚ್ಚಿದೀವಿ. ಸಂಘ ಬಹಳ ಮಹತ್ವದ. ನಮ್ಮ ಅಕ್ಕ ಮಾತಾಡಕತ್ತೀವಿ ಸಂಘದ ಬಗ್ಗೆ. ಸಜ್ಜನರ ಸಂಘವಿದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವಿದು ಬಚ್ಚಲೊಳಗೆ ಬಿದ್ದ ರೊಜ್ಜಿನಂತೆ ಅಂತಕ್ಕಂಥ ಮಾತನ್ನ ಶಾಂತಕ್ಕ ಹಾಡ್ತಾ ಇದ್ದಳು.
ಹೌದು.
ಬಹುಶಃ ನಾವು ಅವರು ಸೇರಿ ಒಂದ ಈಗ ಒಂದು ಮೂರ್ನಾಲ್ಕು ವರ್ಷ ಅದು ಕೂಡಿಲ್ಲ.
ಹಾ.
ಶಾಂತಕ್ಕ ಆ ಇನ್ ಅವರಿದ್ದಲ್ಲಿ ನಾನು ಹೋಗಿಲ್ಲ, ನಾನು ಇದ್ದಲ್ಲಿ ಅವ್ರು ಬಂದಿಲ್ಲ, ಗೊತ್ತಿಲ್ಲ.
ಹೌದು ಹೌದು.
ಒಟ್ಟಾರೆಯಾಗಿ ಆ ಅಮೋಘ ಸಿದ್ಧನ ಮಠಮನಿ ಒಳಗೆ ಫಸ್ಟ್ ಹೆಣ್ಮಗಳ ಹಾಡಾಕತ್ತಕ್ಕೆ ಯಾರಂತ ಕೇಳಿದ್ರೆ ನಮ್ಮ ಶಾಂತಕ್ಕಗೆ ಒಂದ್ಸಾರಿ ಜೋರಾದ ನಾವು ಚಪ್ಪಾಳೆ ತಟ್ಟಲೇಬೇಕು ಸರ್.
ಹೌದು ಹೌದು.
ನೋಡಿ, ಇವತ್ತು ಮರಾಠ ಸಮಾಜದಾಗ ಹುಟ್ಟಿದ್ರು ಕೂಡ ಮರಾಠ ಸಮಾಜ ಅಂದ್ರೆ ಸಾಮಾನ್ಯ ಅಲ್ಲ. ಕೈಯಾಗ ಖಡ್ಗ ಹಿಡಿದ ಸಮಾಜ ಯಾರ್ದಂತ ಕೇಳಿದ್ರೆ ನಿಂದೇವ ಶಿವಾಜಿ ಮಹಾರಾಜ ವಂಶಸ್ಥದೀನಿ, ನೀನು ಹಗುರಿ ವ್ಯಕ್ತಿ ಅಲ್ಲ. ಆ ಕೇಳಿದಳ, ಭಂಡಾರ ಒಲಿಬೇಕಾದ್ರೆ ಹಂಗ ಒಲಿದಿಲ್ಲ, ಕಾಯಕ ಮಾಡಿದಾಗ ಭಗವಂತ ಮೆಚ್ತಾನ. ಆ ಭಗವಂತನ ನಿನಗೇನ್ ಮಾಡ್ಯಾನ ಅಂದ್ರೆ ಒಲದಾನ.
ಹೌದ್.
ನಿನಗ್ ಭಂಡಾರ ಏನ್ ಮಾಡೈತಿ ಅಂದ್ರೆ ನಿನ್ನ ಬಂಗಾರದ ಹಂಗ ಬೆಳೆಸೈತಿ. ನೀ ಅಮೋಘ ಸಿದ್ಧನ ಮೇಲೆ ಭಕ್ತಿ ಇಟ್ಟು ದುಡ್ದದಿ, ಮಾಳಿಗಿರಾನ್ ಚರಿತ್ರೆ ನಾಡಿನ ತುಂಬೆಲ್ಲ ಹಾಡಿ ಅಂತೇಳಿ ನಿನಗೆ ಭಗವಂತ ಏನ್ ಮಾಡ್ಯಾನ ಅಂದ್ರೆ ಭಂಡಾರದೊಳಗೆ ಬೆಳಕಿಗೆ ತಂದಾನ ತಂಗಿ. ನಿನ್ನ ನಿನ್ನ ಕಾಯಕ ಹಿಂಗ ಸೂರ್ಯಚಂದ್ರ ನೆಲಗಂಗೆ ಆಕಾಶ ಇರುವವರೆಗೆ ಹೋಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಕಲ್ಮೇಶನವ್ರು ಎರಡು ಮಾತು ಮಾತಾಡ್ಬೇಕು ಅನ್ನೋ ಬದಲಿ ತಮ್ಮಲ್ಲಿ ವಿನಂತಿ.
ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಬಸು ಹನಗಂಡಿ ಅಂತ ಹೇಳಿ
ಹೌದು. ಹೌದು.
ಸಾಕಿನ ಹಿಡ್ಕಲ್ಲ. ಇವು ಹೆಂಗ ಅದಾನಪ್ಪ ಅಂತ ಕೇಳಿದ್ರೆ ಕವಿರತ್ನ ಕಾಳಿದಾಸ ಇದ್ದಂಗ ಇವ.
ಹಾ.
ಕುರಿ ಕಾಯ್ತ ಕವಿರತ್ನ ಕಾಳಿದಾಸ ಅದ.
ಹೌದ್.
ಹಂಗ ಬಹುಶಃ ನಮ್ಮ ರಾಯಬಾಗ ತಾಲೂಕಿನೊಳಗ ಈ ಬಸವಣ್ಣ ಇವನು ಒಬ್ಬ ಹಿಡ್ಕಲ್ಲ. ಈ ಭಾಗ ರಾಯಬಾಗ ಭಾಗದಾಗ ಇವನು ಒಬ್ಬ ಕವಿರತ್ನ ಕಾಳಿದಾಸ ಸಭಾದ ಕೈ ಅಂತ ಹೇಳ.
ಹೌದು ಹೌದಪ್ಪ ಹೌದು.
ಯಾಕೆ ಕೇಳಿದ್ರೆ ಗಂಟಿ ಸರ್ ಅವರು ಹಸ್ಕು, ಯಾಕಂದ್ರೆ ಕನ್ನಡ ಶಾಲೆಯ ಹೆಡ್ ಮಾಸ್ಟರ್.
ಹೌದ್.
ನಾವು ಇದನ್ನೇ ಕಾಯಕ ಮಾಡ್ಕೊಂಡ ನಾವು ಸಾಹಿತ್ಯ ಬರೋದು ಮಾತಾಡೋದು ನಾವು ದೊಡ್ಡ ಮಾತಲ್ಲ, ನಮ್ಮ ಶಾಂತಾಕ ಮಾತಾಡೋದು ದೊಡ್ಡ ಮಾತಲ್ಲ. ಒಬ್ಬ ಕುರಿ ಕಾಯಕಂತ ಹುಡುಗ ಬಂದ ಇಂಥ ಒಂದು ಬ್ರಹ್ಮ ವೇದಿಕೆ ಮ್ಯಾಗ ಎಷ್ಟೋ ಮಂದಿ ಕಲ್ಮೇಶ್ವರ್ ಅದಾರಂದ್ರ ದಿವಸ ಮಾತಾಡ ಅವ್ರದ ಚಡ್ ಡಿಲ್ಲ ಹಾಕಾವ್.
ಹಾ.
ಶಾಂತಕ್ಕದಾಳ ಮಗಲಾಗ ಅಂದ್ರೆ ಎಷ್ಟೋ ಮಂದಿ ಸಣ್ಣ ಸಡ್ಲಕ್ಕಾವ್.
ಹೌದ್.
ಅಂತಾದ್ರಾಗ ಪಟ್ಟ ಹಾಕೊಂಡು ಬಂದು ಪಿಟ್ಟಾಗಿ ಮಾತಾಡ್ತಕ್ಕಂಥ ಯುವಕ ಯಾರು ಇದ್ರೆ ನಮ್ಮ ಬಸು ಹನಗಂಡಿ ಬಂದು.
ಹೌದು ಹೌದಪ್ಪ ಹೌದು.
ನಾ ಒಂದು ಮಾತು ಕೇಳ್ತೀನಿ, ಯಾಕಂದ್ರೆ ನಮ್ಮ ಮ್ಯಾಳಗಳು ಭಾಳ ಅದಾವ, ಸಾವಿರಾರು ಮ್ಯಾಳ. ಎಲ್ಲ ಕಡೆ ನನಗ ಮಾತಾಡಕ್ ಹೋಗೋದಾಗಂಗಿಲ್ಲ. ಯಾವಾಗರೇ ಒಂದು ಮ್ಯಾಳಿಂದ ಫೋನ್ ಬತ್ತಂದ್ರ ನಾನು ನಮ್ಮ ಮ್ಯಾಳ ಬಿಟ್ಟು ಮಂದಿ ಮ್ಯಾಳದಾಗ ಮಾತಾಡಂಗಿಲ್ಲ. ಯಾವಾಗರೇ ಮಾತಾಡಕ್ಕೆ ಬರ್ರಿ ಸರ್ ಅಂದ್ರಂದ್ರ ನಾ ಫೋನ್ ಮಾಡಿದಾಗ ಆ ಮ್ಯಾಳಕ್ಕೆ ಹೋಗಿ ಮಾತಾಡೋದು ಶಕ್ತಿ ಭಗವಂತಿನ ಕೂಡ್ಲಿ, ನಾ ಫೋನ್ ಹಚ್ಚಿದಾಗ ನೀ ಫೋನ್ ರಿಸೀವ್ ಮಾಡ್ಬೇಕಂತೇಳಿ ನಂದು ವಿನಂತಿ.
Okay okay okay.
Sir ಬಟ್ಟಿದ ಅವ್ನ್ ಬೆಟ್ಟಕ್ಕ ಇದೇ ಅಳಗೋಡಿ ಹನುಮಂತ ಮಾಸ್ತರ ನಮ್ಮ ಪ್ರೀತಿ ಶಿಶಿ ಮಗ ಎರಡೂ ಮ್ಯಾಳದಾಗ ಮಾತಾಡ್ತಾನ.
ಹೌದ್. ಹಾ
ತೊದಲ್ ಬಗಿ ಮಾಳು ಜನಪದ ಹಾಡ್ತಾನ, ಡೊಳ್ಳಿನ ಪದ ಗಂಟಿ ಸರ್. ಯಾಕಂದ್ರೆ ಕನ್ನಡ ಶಾಲೆ ಒಳಗೆ ನಮ್ಮ ಪರ್ತೋಡಿ ಕೆಲಸ ಆಗಿದ್ದಾಗ ಅವ್ರ ಮೊದಲು ನಮ್ಮ ಶಿಷ್ಯ ಮಕ್ಕಳೇ ಈಗ ಉಪನ್ಯಾಸಕರು ಎಲ್ಲ ಮಾಡ್ತಾರ. ಆದ್ರೂ ಯಾಕಂತಂದ್ರೆ ಒಬ್ಬೊಬ್ರ ಕೈಗುಣದಿಂದ ಒಳ್ಳೆಯವ್ರ ಅಕ್ಕಾರ. ತಮ್ಮ ಶಾಂತಾಕನ ಮ್ಯಾಳದಾಗ ಬಂದು ಮಾತಾಡಿದೆ, ಅನಂತ ಕೋಟಿ ಧನ್ಯವಾದಗಳು. ಶಾಂತಾಕಟ್ಟ ಜಲ್ದಿ ಮಗಳ ಹಡದು ಕೊಡತ್ ಹೇಳ.
ಅವಂಗ ಮಗಳ ಕೊಡೋದಾಗತ್ತ, ನಾ ಯಾಕೆ ಬರ್ತೀನಪ್ಪ ಇತ್ತಕ?
ನೀನು ಇದು ಎಲ್ಲ ಶಾಂತಾಕನ ಮಗಳಿಗೆ ಹಾದಿಕಾಯಿ ಹಿಡ್ಸ್ಕೊಂಡ್ರ ಕಾಂತಾರ ಇವ್ರು.
ಇಬ್ಬರು ಇದೀರಿ.
ಅದಕ್ಕ ಹಾಲ ಮತದಲ್ಲಿ ಹೊತ್ತು ಹೋರಾಡಿ ನತ್ತ ನಡೆದಾಡಿ ಯಾವ ನಮ್ಮ ಅರಟ್ಯಾಳ ಕಲ್ಮೇಶಿ ಮಸ್ತರ ಅಂತ ಗುರುಗಳ ಆಶೀರ್ವಾದ ನಮ್ಮ ಮ್ಯಾಗಿರ್ಲಿ.
ಹೌದ್.
ಅದಕ್ಕೆ ನಮ್ಮ ಇಂಗಳೇಶ್ವರ ಸಿರ್ಸಲ ಕಂಚಿನ ಕಂಠ ಧ್ಯಾನಕ್ಕೆ ಹೋಗಿಲ್ಲ ಅಂತ ಹೇಳಿದ್ರು.
ಇರ್ಲಿ. ಹಾ
ಅರಟ್ಯಾಳ ಕಲ್ಮೇಶಿ ಸಣ್ಣವ ಕೆನಕ ಬ್ಯಾಡ ಮಿಡಿ ನಾಗರ ಹಾವ.
ಬುಷ್.
ಅಮೋಘ ಸಿದ್ಧನ ಮಾರ್ಗದವ್ರ ಅಂಜಿ ಭಂಡಾರ ಹಿಡಿಯಾಗಿಲ್ಲ.
ಹೌದ್.
ಅದಕ್ಕೆ ಇರ್ಲಿ.
ಆಹಾ
ಅದಕ್ಕೆ ತಮ್ಮ.
ಮೊದಲಾಕಿ ಕಲ್ಮೇಶ್ವರ ಒಂದ್ ಮಾತಾಗ ಏರಿಸ್ತಾರ, ಒಂದ್ ಮಾತ ಇಳಿಸ್ತಾರ. ನೀನು ನನ್ನ ಶಿಶು ಮಗ ಹಾಗ ಮಾಡಕತ್ತೀಯ.
ನಿಮಗಿಬ್ಬರಿಗೆ ಅನ್ಸಾಗಿಲ್ಲ ನಾವು.
ಹಾ, ದಯವಿಟ್ಟು ಬಹಳ ಒಳ್ಳೆ ಮಾತನ್ನ ಮಾತಾಡಿದಿ. ಆದ್ರೂ ನನ್ನ ಕಡೆ ಮಾತಾಡಿ ಶಾಂತಾಕಿ ನನ್ ಬೇಡ.
ಹೌದು.
ಯಾಕಂತಂದ್ರೆ ಮೊದಲಾಗಿ ಶಾಂತ ಗುಣ ಹತ್ತಿದಾಗ ಶಾಂತ ಮಂದಾರ.
ಹಾ ಹೌದು
ಇನ್ನ ಮತ್ತವ್ರಿಗನ್ನು ಯಾಕಂತಂದ್ರೆ ಬಗ್ಗೆ ಒಳ್ಳೆ ಕಲಾವಿದೆ, ಮರಾಠ ಸಮಾಜದ ಹುಟ್ಟಿದ್ರು ಕೂಡ ಭೇದ ಭಾವೈಕ್ಯತೆ ಮಾಡದೆ ಪ್ರೀತಿಯಿಂದ ಆಲಿಸಿ ನಮ್ಮ ಅಣ್ಣ ಅಂತ ತಿಳ್ಕೊಂಡು ನಮ್ಮನ್ನು ಸ್ವೀಕಾರ ಮಾಡ್ಯಾಳ.
ಹೌದು
ನಮಗ ಐದು ಮಂದಿ ಅಕ್ಕ ತಂಗಿಯರಿದ್ರು, ನೀನು ಆರನೇದಕ್ಕೆ ನಮ್ಮ ತಂಗಿ ತಿಳ್ಕೊಂಡು ಅವಿ ಶಿರು ಮಠನು ಕೂಡ ನಾ ತಂಗಿ ಅಂತ ಭಾವಿಸ್ತಾ ತಿಳ್ಕೊಂಡು ಈ ತುಂಬಿದ ಸಭೆ ಹೇಳ್ತಾವ. ನಮಸ್ಕಾರ.
ಹೌದು ಹೌದಪ್ಪ ಹೌದು.
ಇಲ್ಲ ಇನ್ನಟ್ ಏನು ಅನ್ಸಿಕದು ಹೇಳ, ಅದೇ ಅನ್ಸ್ಬಂದೈತಿ, ಇದ ಸಿಕ್ಕೈತಿ ಅವಕಾಶ. ಏನು ಹೊಳ್ಳೆ ಸಿಗಂಗಿಲ್ಲ. ಯಾಕ್ರಿ? ಏನು ಸಿದ್ದರಾಮಯ್ಯ ಸಾಹೇಬ ಎರಡು ಸಲ ಮುಖ್ಯಮಂತ್ರಿ ಆಗ್ಯಾನ, ಹೊಳ್ಳಿ ಇನ್ನು ಮತ್ತೊಮ್ಮೆ ಆಗೋದು ನಾವು ನೋಡು ಸೌಭಾಗ್ಯ ಸಿಗ್ತೈತಿಲ್ಲ ಗೊತ್ತ. ಅದಕ್ಕೆ ಏನೋ ಚಾನ್ಸ್ ಸಿಕ್ಕೈತಿ. ಇದ ಯೂಟ್ಯೂಬ್ದಾಗ ಏಟ್ ತುರ್ಕೋದಿ ತುರ್ಕೋ.
ಹೌದ್. ಹಲೋ.